ಹುಬ್ಬಳ್ಳಿ ಮಠ ಎಂತ ಚಂದಳ್ಳ ಕೊಡವ ಏನು ಕೊಡ ಏನು ಕೊಡವ ನನ್ನ ಕೊಡದ ಮೇಲೆ ಯಾಕೆ ಬಿತ್ತು ಚೌಕ್ ಮಾರ ನೀನು ಕಣ್ಣು ಲೇ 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 ಹುಡುಗೆ ಮುಂದೇನೆ ಎದ್ದು ಜಗಳರ ಸಿಕ್ಕತ್ತ ಅಲ್ಲಲೇ ಅಲ್ಲಲೆ ಹೆಣ್ಣರ ಹೌದಲ್ಲಲೆ ಇವತ್ತ ಹೊರಕ ಚಲೋ ಮಾಡಿವೇನ ಅಲ್ಲ ಕೊಡ ಹೊತ್ಕೊಂಡ್ ಬರೋದು ನೋಡಿದ ತಕ್ಷಣ ನನ್ನ ಮೇಲೆ ಹಾಡ ಚಲೋ ಮಾಡಕತ್ತೆಲ್ಲ ಯಾಕ ನಿನಗೆ ಬೇರೆ ಯಾವ ಕುಪಾದ ಸಿಗ್ಲಿಲ್ಲ ಹಾಡಾಕ ಅಲ್ಲಲೇ ಇವತ್ತ ಚಲೋ ಕೊರಕ ಎನ್ನರ ಹೌದೇ ಅಲ್ಲೇ ನಾವು ಸಿಸನಾಳ್ ಸರಿಪಜರು ಬಕ್ತರದ್ವಿ ಅವ್ರ ಹಾಡು ನೆನಪಾತ ಹಾಡ್ಕೋತ ಬಂದ್ವಿ ನೀವ್ ಬ್ಯಾಡಂದ್ರ ಬಿಡ್ತು ಬಿಡಿ ಅಲ್ಲ ನಾ ಬ್ಯಾಡಂದ್ರ ಬಿಡಾಕ ನಾ ಹಾಡಂದ್ರ ಹಾಡಾಕ ನೀ ನನಗ್ ಸಂಬಂಧ ದಿನ ಏ ಚೌಕಮರ ಸರಿ ಸರಿ ದಾರಿ ಬಿಡ ಅಲ್ಲೇ ಎಲ್ಲಾರ ಹಾಡ ಲೇ ಕಲ್ಲ ಒಂದ್ ನೂರು ಸಲ ಹತ್ತ நன்கே சம்பந்த சம்பந்ததையா அண்ணாடலே கல் நானே ஏசு சல நானும் நம்ம அப்ப மக அதன்தேணி அழைப்புணிளா ஒன்னு திளபலி நமக்கு ஏன்னா சுட்டல்தான் திளம்பந்தே பூணிஹழே புணி ಯಪ್ಪ ನೀನು ಹಾಳು ಪುರಾಣ ಕೇಳ್ಕೊಳಕ್ ನಿಂದ್ರ ಸಮಯ ಇಲ್ಲ ದಾರಿ ಬಿಡ್ತೀಯ ದಾರಿ ಬಿಡತ್ತಾರ ಲೇ ದಾರಿ ಬಿಡೋದಿಲ್ಲ ಅಂದ್ರೆ ಏನು ಮಾಡಕ್ಕೆ ಇಲ್ಲ ನೀನು ನಿಂತು ಹೊಯ್ಕೊಂಡು ಮಂದಿ ಕುಡಿದೀನಿ ನಿನ್ನ ಮರ್ಯಾದೆ ನಿಂತಗಿತೀನಿ ಹೇಳಿ ಒಯ್ಕೆ ಹೋಗ ಯಾರು ಬೇಡ ಅಂತಾರೆ ಜನ ಏನು ಅಂತಾರೆ ಹೇಳಲ್ಲ ಏಯ್ ಗಂಡ ಹೆಂಡ್ತಿ ಜಗಳ ಬಿಡೋಲ್ಲ ನಿಮಗೆ ಅದಕ್ಕೆ ಬೇಕು ಅವ್ರವ್ರ ಪಾಡಿಗೆ ಅವ್ರು ರೊಕ್ಕಾರ ಅಂತಾರೆ ಸುಳ್ಳು ರೊಕ್ಕಾರ ನೀನು ನನಗೆ ಮಾಮ ಒಂದು ಸಲ ಐ ಲವ್ ಯು ಒಂದು ಬಿಡ ಇಲ್ಲಿಂದ ಜಾಗ ಬಿಟ್ಟು ಬಿಡ್ತೇನೆ ಹತ್ರ ಬರಬೇಡ ಹೊಯ್ಕೊಂತೀನಿ ಗಾಗಾಗ ಹ್ಮೇ ಧರ್ಮ ದ್ರೋಹಿ ಅಬಲಿಯಾದ ಹೆಣ್ಣಿಗೆ ತೊಂದರೆ ಕೊಡುತ್ತಿರುವ ಎಲ್ಲೋ ಯಪ್ಪ ನಮಸ್ಕಾರ ರೀ ನಮಸ್ಕಾರ ನಾನು ಈ ಅಮ್ಮಗ ಏನು ತೊಂದರೆ ಮಾಡಿಲ್ರಿ ನಾನು ಆಕಿ ನಾನು ಲಗ್ನ ಆಗ್ಬೇಕಂತ ಮಾಡೀನ್ರಿ ಲಗ್ನ

ಅವನಾರ ಎಂಬುದು ನಿನಗೆ ಚೆನ್ನಾಗಿಯೇ ಗೊತ್ತು ಆದರೆ ಅವನು ಕೊಡುತ್ತಿರುವ ಕಾಟಕ್ಕೆ ಹಾಗೆ ಹೇಳ್ತಿರುವ ನಾನು ಈಗ ನಾ ಮುಂದೆ ಲಗ್ನ ಆಗ್ಬೇಕಂತ ಪಾಪಿ ನೀನು ಅವಳನ್ನು ಮದ್ವೆ ಆಗಬೇಡ ಯಾಕ್ರಿ ಯಾಕೆ ಆ ತಡಿದೆ ನಂದೈತ್ ನೀ ಎಂಗೇ ಓಡಾಕತ್ತಲ್ಲ ಅವನು ಏನು ಊರುเปತ್ತು ಬಿಡ ದಿ ಹೌದು ಮತ್ತೆ ನಿಂತ ಕಾವೇರಿ ತನದು ಊರುเปತ್ತು ತಗೊಂಡೆ ಅವನು ಯಾವಾಗ ಊರು ಹಂಗ ಹಂಗ ಹೇಳ್ರೀ ಅಪ್ಪರ ಹಂಗ ಹೇಳ್ರಿ ತೆಲಂತ ನಿಲ್ಲಲ್ಲ ಬಂದ್ಲಂಗ ಹೇಳ್ರೀ ಅಲ್ಲ ದೇವ್ರ ಬಾಯಿಗೆ ಹಿಂತ ಮಾತು ಬರಬರ್ದು ಇವ ಯಾರು ಇರಬೇಕು ಯೋಚಿಸ ಬೇಡ ಮಗಳೇ ಹೇ ಹೆದಡಬೇಡ ಆ ನನ್ನ ಮಗ ಒಂದ ಗತಿ ಕಾಣಸೆ ಮುಂದಕ್ಕೆ ಕೊಕ್ಕ ನಾನು

ನಾನಾರು ಎಲ್ಲ ಪ್ರಾಣಿಗಳ ಜಾತಕವನ್ನು ಬರೆದು ಕೊನೆಗೊಂದು ದಿನ ಮೇಲಕ್ಕೆ ಕರೆಸಿಕೊಳ್ಳುವ ಯಮರಾಜ ಗೊತ್ತಾತ್ ಬಿಡಲಿ ಯಪ್ಪ ಗೊತ್ತಾತ್ ಅಲ್ಲಿ ಕಟ್ಟಿದ ಕಣ್ಣಾಗ ಎಣ್ಣು ಹೊದರ್ತಾವಂದನ ಮಗ ಇಲ್ಲಿ ಅವಕ್ ಮುಂದಕ್ಕ ಹಿಂದಕ್ಕೆ ಎರಡು ತುರಿಕ್ ಬಂದ ನೀ ಬೇಕ್ರ ಬೆಳಿತೀಯನ ಬ್ಯಾಡ ಮಗನ ಅತಿ ಹಿಂಗ ಹರಿಯಾಡಿದ್ರಿ ಸೀದ ನಿನಗೆ ಕೈಲಾಸನ ತೋರಿಸ್ತಾನೆ ಅಪ್ಪ ಬ್ಯಾಡ್ರಿ ಅಪ್ಪ ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ್ತಾನೆ ರೈಟ್ ರೈಟ್

ಪಾಂಡೆ ಈ ಬಾಡಿಗೆ ಮುಟ್ಟ ತನಕ ನಿಂದ ಗದಿ ನನ್ ಕಡಿಗೆ ಇರ್ಲಿ ಕಿರೀಟ ಬೆಳ್ಳಿ ಕಿರೀಟ ಅದು ಹೆಲ್ಮೆಟ್ ಎಪ್ಪ ನನ್ನ ಕಡಿಗೆ ಇರ್ಲಿ ಅದು ಪೊಲೀಸರು ಕೋಣದ ಮೇಲೆ ಬರೋತ್ನಿತರ ಹುಷಾರೇಕ್ ಮುಚ್ಚು бай ಅಲ್ಲಿ ನೋಡ್ರಿ ಅವನು ಮಾನ ಮರಿದು ಹೋಗಕ ತಾನ ನಿಂತ ನೋಡಿ ಜನನ ಬಾಳ ಬಿಡಿತಿ ಬ ಅವನು ನೋಡು ಅಲ್ಲಲೇ ಏನಿದು ನಿನ್ನ ಅವತಾರ ಅಲ್ಲ ಈ ವಿಷಯ ಯಾಕೆ ಬಂದಿ ಏನ ನಿನ್ನ ಅವತಾರ ಇಂಗಾ ನೋಡ್ತೀಯಾ ನಿನ್ನ ಸರಿ ಕೊಡ್ತೀಯಾ ಏನ್ ಎಲ್ಲೆ ಮೊಳೆ ಹಳೆ ಮೊಳೆ ಏನದ ಅದಂತಿದ್ದ ನೀನು ತಪ್ ತಿಳ್ಕೊಬಡಕಲ್ಲ ಹೊಳಿಗೆ ಅರುಬಿ ಯಾಕೆ ಹೊಂಡಿರದಿ ಒಂದೆರ ಸಿರ್ ಜಾಸ್ತಿ ಇರ್ತವ ಅಂತ ಕೇಳ್ದೆ ಯಾಕಂದ್ರೆ ಈ ಬرمೋಡನ ನಂದಲ್ಲ ಮತ್ತೆ ಅವನು ಯಾವಾಗ ನಡಂತ್ರ ಕಸಕೊಂಡು ಓದ್ರ

ಗೊತ್ತಾಗಲ್ಲ ನಿನಗೆ ಯಾರು ಕೊಡ್ಬೇಕು ಯಾವ್ದಿಲ್ಲ ನನಗ ಒಂದು ಸಾವಿರ ರೂಪಾಯಿ ಬೇಕಾಗಿತ್ತು ಯಾಕಂದ್ರೆ ನಮ್ಮ ಅಪ್ಪಗೆ ಹಿರೇ ಬಾಣಿ ಎತ್ತಿ ಅಲ್ಲೇ ನಿನ್ನ ಹತ್ರ ಕೇಳಕಂತ ಬಂದ್ಯಾ ಆ ಮೂಳು ಬಿಡ್ತು ಬಿದ್ಬಿಡ್ತಮ್ವಾ ನಿಮ್ ಮನೆಯಾಗ ಯು ಮಂದಿ ಹಿರ ಬ್ಯಾನಿ ಬರ್ತಾವಂತಾನೆ ಆ ಕಂಕಣ ಸುತ್ತಿ ಮಹಿಳಾ ಬಂದಾಗ ಮುಳ್ಳ ರೊಕ್ಕದ್ ವಿಚಾರಕ್ಕೆ ಬರ್ತಾರ ಅವರು ಇರ್ಲಿ

நோட் நோடத்த நோட் குந்தார அவ் அவ் எதுக்க நான் நீன் யார் அவர் நோடர் நோட் ஹந்த நீங் ஒன்ற அர்த்தக்க நான் ஹ்தயன இல்லை மோமாரி நீங்க

ಉಣ ಇಲ್ಲೇ ನಾ ಪಿಂಡ್ರಿ ಮಗ ನನಕಿನ ಪಿಂಡ್ರಿ ಮಗ ಇವ ಅದನಲ್ಲಿ ಹೋಗ್ತಾನ ಒಂದು ನಡೆಯೋಂಗಿಲ್ಲ ಆಟಗದು ಹೌದಲ್ಲ ಮೆಚ್ಚಿನೇ ಕಣಯ್ಯ ಹಾಂ ಕುಣಿಯಾಕ ಬಂದೀನಿ ಮತ್ತೇನು ಅಡಿಗ್ಯಾಸ್ಲ ಆದರೂ ಮಾಮ ಭಾಳ ಕಾಮುಕ್ ಅದ ನೀವು ಕಾಮುಕ್ ಮಾಡ್ಲಿ ಆ ಪರಿಸ್ಥಿತಿ ಬಂದು ನಿಲ್ಸೈತಿ ಜೀವನ ಎಲ್ಲೆಲ್ಲೆಲ್ಲ ನಿಂದಿರ್ತೈತಿ ನಿಂದಂತೆ ನಾನು ನಿನ್ನ ಒಂದೊಂದು ಬಸ್ ಸ್ಟಾಪ್ ಇಲ್ಲ ದೋಸ್ತ ಐದೊಂದು ಬಸ್ ಸ್ಟಾಪ್ ನೀರು ಅಂದ್ರೆ ಬರಲ್ಲ ಅದು ಹ್ಞೂ ಹದಿನಾರು ಊರು ತಿರ್ಗಿದ್ರ ಏನನ್ನ ಗೊತ್ತಾಗದ ಎಲ್ಲಾದ್ರೂ ಹೊಂದಗ ಮಾಮಾ ಹೋಗೋಣ ಬಾ ಹೋಗೋಣ ಅಂಗ ಇಷ್ಟೆಲ್ಲ ಹೇಳಿ ಹೋಗೋಣ ಬಾ ಅಂತ ಕಚ್ ಕಚ್ ಪಚು ಪಚ್ ಬೇಮ್ರಿ ಅಶೇ ಮಾಮಣ ಏನಿದ್ರು ಏನಿದ್ರು ಓನ್ಲಿ ಟಪ ಟಪ್ಪ

ಸೇನಾ ಬರ ಹಿಂಗ ಅನ್ ಚಂದ ಇರ್ತಾವ ಅವ ನಾನು ಹೋದ ಜನದಾಗೇನ ಹಂಪರ್ ಆಗಿದ್ದನ ಹಂಪರ್ ವಶ ಕೊಲ್ಲೆ ಅವನ ಯಾಕನ ಯಾರ ಯಾರದ ನಾನು ಯಾಕ ಜಡ್ಜ್ಮೆಂಟ್ ಮಾಡಕ ಹೋಗಲಿ ನಾನು ದಾ ನನ್ನ ಅರ ಕುಂತತಿ ಅದೇ ನಾನು 12 ಆದ್ರು ಜಾಲಿ ಜಾಲಿ ಎಲ್ಲ ಜಾಲಿ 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 ಜಾತ್ರ ಮುಗಿದಿಲ್ಲ ಎಲ್ಲ ಕಾಲಿ ಕಾಲಿ ಅಷ್ಟ ಜೀವನ ನಾನು ಹೆಂಗಂದ್ರೆ ಹೋಗೋಣ ಹಿಡ್ಕೋ ಕೈ ಎಲ್ಲರಿಗೂ ಟಾಟಾ ಮಾಡ್ತೀವಲ್ಲ

આગને પગલા